ನಂದಿರೋದೊಂದು ಮಗಳೈತಿ, ಆ ಮಗಳಿಗೆ ಸಾಲ ಆಗ್ಲಿ ಸೂಲಾಗ್ಲಿ ಮಾಡಿ ಚಂದಾಗ ಕಾಲೇಜ್ ಕಲ್ಸಕತ್ತೀನಿ. ಆ ಕಾಲೇಜ್ ಕಲ್ತು ಒಂದ್ ಚಲೋತ್ನಂಗ ನೌಕರಿ ಹತ್ತಿನಂದ್ರ ಅಷ್ಟ ಸಾಕ. ಅವ್ರ ಅಪ್ಪಂದ ಅದ ಇತ್ತ ಕನಸು, ನನ್ ಮಗಳು ಚಂದಾಗ ಕಾಲೇಜ್ ಕಲಿಬೇಕು, ನೌಕರಿ ಹತ್ಬೇಕ ಅನ್ನೋದು. ನಮಗ್ ನೋಡಿದ್ರ ತಾಯಿ ಮಗಳಿಗ ನಡ ನೀರಾಗ ಕೈ ಬಿಟ್ಟು ಹೋದ ಅವ್ರಪ್ಪ ಕನಸ್ ಕಂಡ್ ಕಂಡ ನಾನಾರ ಅವ್ರಪ್ಪಂದ ಕನಸು ನಿಜ ಮಾಡ್ಬೇಕ. ನನ್ ಮಗಳಿಗೆ ಎಷ್ಟ ಕಷ್ಟ ಆಗ್ಲಿ ನಾನ ಚಂದಾಗ ಕಾಲೇಜ್ ಕಲಿಸ್ಬೇಕ. ಅವ್ವ ನಾ ಬಂದೆ. ಐ ಮಗಳ ಬಾರ್ವಾ, ಬಂದೆ ಕಾಲೇಜ್ಲಿಂತ್ರ. ಹೋಗು, ಅಡ್ಗಿ ಮಾಡೀನ್ ಬಿಸಿ ಬಿಸಿ ಅದ, ಕೈಕಾಲ್ ಮರಿ ತಕೊಂಡ್ ಊಟ ಮಾಡಿ ಹೋಗು. ಊಟ ಮಾಡಿ ಅಭ್ಯಾಸ ಮಾಡ್ಕೊಂತ ಕುಂದ್ರ ಆಯ್ವಾ. ಇವ ಮಗಳ ಹೆಂಗಾಗೈತೆ ಅಡ್ಗಿ? ಚಲೋ ಆಗೈತಿಲ್ಲ? ಆ ಶೇಂಗಾ ಚಟ್ನಿ ಮೊಸರು ಹಾಕ್ಯಂದು ಊಟ ಮಾಡಿ ಹೊಡ್ತುಂಬ. ಮತ್ತ ಕಾಲೇಜ್ನಾಗೆಲ್ಲ ಚಲೋ ಐತಿಲ್ವ? ಅಭ್ಯಾಸ ಗಿಭ್ಯಾಸ ಎಲ್ಲಾ ಚಲೋ ಮಾಡಾಕತ್ತಿಲ್ಲ? ನೀನೇನು ಚಿಂತೆ ಮಾಡಕ್ ಹೋಗ್ಬೇಡ. ಮೊನ್ನೆ ಪೀ ಕೇಳಕತ್ತಿದ್ದಲ್ಲ, ಪೀ ಕಟ್ಬೇಕಂತ ಹೇಳಿ ನಾ ಹೆಂಗಾರ ಮಾಡಿ ಪೀ ಕಟ್ತೀನಿ. ನೀ ಚಲೋತ್ನಂಗ ಅಭ್ಯಾಸ ಕಡೆಗೆ ಜ್ಞಾನ ಕೊಡು ನೀನ್, ಪೀ ಬಗ್ಗೆ ಚಿಂತೆ ಬಿಟ್ಬಿಡು ನೀನ್. ಆಯವ್ವ ಉಣ್, ಹೊಡ್ತುಂಬ ಉಣ್, ನೀನ್ ಹೊಡ್ತುಂಬ ಉಂಡು ಅಭ್ಯಾಸ ಮಾಡ್ಕೊಂತ ಕುಂದ್ರ. ಅವ್ವ ಅವ್ವ ನೋಡ್ಬೇ, ನೀನ್ ಕಷ್ಟಪಟ್ಟು ನನಗ ಕಾಲೇಜ್ ಕಲ್ಸಿದಕ್ಕ ಸಾರ್ಥಕ ಆತ್ ನೋಡಿ ಇವತ್ತಿಗೆ. ಇವ ನಾನು ಫಸ್ಟ್ ಕ್ಲಾಸ್ ಬಂದಿನ್ ಬೇ, ಕಾಲೇಜ್ಗೆ ಫಸ್ಟ್ ಬಂದಿ ನಾನ. ಯವ್ವ ಮಗಳ, ನನಗ ಬಾಳ ಖುಷಿ ಆಕೈತ್ ನೋಡ್ವ ಇವತ್ತ. ನೋಡು, ನಾ ಕಷ್ಟ ಪಟ್ಟದಕ್ಕ ನೀನ್ ಚಲೋತ್ನಾಗ ಓದಿದಿ, ಪರೀಕ್ಷೆ ಬರ್ದಿ, ಮತ್ತ ಫಸ್ಟ್ ಕ್ಲಾಸ್ ಪಾಸ್ ಆದಿವ. ನನಗ ಅದ ಖುಷಿ ಐತ್ ನೋಡವ. ನಮಗರ ಏನವ, ನಮಗ ಹಿಂದಿಲ್ಲ ಮುಂದಿಲ್ಲ, ಕಷ್ಟಪಟ್ಟು ನಿನಗ ಓದ್ಸಿದ್ ನಾನ. ನಾವ್ ಕಷ್ಟಪಟ್ಟದಕ್ಕ ಇವತ್ತಿಗೆ ಸಾರ್ಥಕ ಆತ್ ನೋಡಿ ನೀನ್ ಪಾಸ್ ಆಗಿದ್ದ. ಮತ್ತ ಈಗ ಅಲ್ಲಿ ಇಲ್ಲಿ ಎಲ್ಲಾರ ನೌಕರಿ ಕರಿತಾರವ, ಅದಕ್ಕೆಲ್ಲ ಅರ್ಜಿ ಹಾಕ್ ನೀನ. ಹ್ಞೂ ದೇವ, ನೀ ಹೇಳ್ದಂಗ ಮಾಡ್ತೀನಿ ತಗೋ. ಎಲ್ಲಾರ ನೌಕರಿ ಕರೆದ್ರಪ್ಪ ಅಂದ್ರ ನಾನ್ ಹೋಗಿ ಅರ್ಜಿ ಹಾಕಿ ಬರ್ತೀನಿ. ಮಗಳ ಮತ್ ಇನ್ನೊಂದ್ ಮಾತ್ವ, ನಿನಗ ನೋಡಕ ಗಂಡಿನ ಕಡೆಯವ್ರು ಬರ್ತಾರ. ನಾನ್ ಅಲ್ಲೊಂದ್ ಹುಡುಗಗ ನೋಡಿಟ್ಟಿದ್ದೆ, ಅವ್ರ ನೋಡಕ್ ಬರ್ತೀನಿ ಅಂತಂದ್ ಹೇಳ್ಯಾರ. ಲಗು ಲಗು ರೆಡಿ ಆಗುವ. ಮತ್ತ ನಿನ್ ಮದ್ವಿ ಒಂದ್ ಆತಂದ್ರ ನನಗ ಚಿಂತೆ ಬಿಟ್ಟಂಗ ಆಕತವ. ಅಲ್ಲ, ನನಗರ ಯಾರದಾರವ, ನಿನಗ್ ನಾ ಆಸ್ರ, ನನಗ ನೀ ಆಸ್ರ. ಈಗ ನಿನ್ ಮದ್ವಿ ಒಂದ್ ಮಾಡ್ಕೊಟ್ನಂದ್ರ ನನ್ ತಲಿ ಮ್ಯಾಗಿನ್ ಭಾರ ಕಡಿಮೆ ಆದಂಗ ಆಕತಿ. ನಿಂದೊಂದ್ ಮದ್ವಿ ಆತಂದ್ರ ನನಗ ಅದಾ ಸಾಕ್ ನೋಡುವ, ನನ್ ಹಸ್ತ್ ಹೊಟ್ಟಿ ತುಂಬಂಗ ಆಕತ್ ಮಗಳ. ಇವ ಮಗಳ ಏನಾತ ನಿನಗ? ಯಾಕ? ಅಲ್ಲ, ನಾ ನೋಡಿದ್ರ ಇಷ್ಟೆಲ್ಲಾ ಮಾತಾಡಕತ್ತೀನಿ ಖುಷಿಲಿಂತ್ರ, ನೀನ್ ಒಂದು ಮಾತಾಡುವಲ್ಲಲ್ಲ. ಯಾಕ ಯಾ ಲೋಕದಾಗದಿ ನೀನ? ಯಾಕ ಏನಾತ್ ಹೇಳುವ ನನ್ ಇದ್ರಿಗೆ? ಅವ್ವ ಮತ್ತ ನೀ ನೋಡಿದ್ದ ಹುಡುಗ ನನಗ ಬ್ಯಾಡ. ನಾನ ಕಾಲೇಜ್ ಒಳಗ ಒಂದ್ ಹುಡುಗನ ಪ್ರೀತಿಸಿನ್ ಬೇವ, ನಾನು ಆ ಹುಡುಗನ ಮದ್ವೆ ಆಕಿ ನಾನು. ಏನ ಏನ್ ಹೇಳಕತ್ತೀವ ನೀನ? ಹುಡುಗನ ಪ್ರೀತಿ ಮಾಡಾಕತ್ತಿದಿ? ಯಾ ಹುಡುಗ ಏನ? ಅಲ್ಲ, ನೀ ಏನ್ ಹೇಳಕತ್ತಿದಿ? ಅಲ್ವಾ, ನಾನ್ ನಿನ್ನ ಕಷ್ಟಪಟ್ಟು ಕಾಲೇಜ್ ಕಲ್ಸಿದ್ದೆ ಇದಕ್ಕ ಏನ? ಚಂದಾಗ ನನ್ ಮಗಳು ಪಾಸ್ ಆದ್ಲವ, ಇನ್ಮ್ಯಾಲ್ ನೌಕರಿಗೆ ಹೋಗ್ಕಳ, ನಾನ್ ನೋಡಿದ್ದು ಹುಡುಗನ ಮದುವೆಯಾಗಿ ಚಂದಾಗಿರ್ತಾಳ ನನ್ ಮಗಳ ಅಂತೇಳಿ ಬೆಟ್ಟದಷ್ಟ ಆಸೆ ಕಟ್ಕೊಂಡಿದ್ ನಾನ. ನನ್ನ ಆಸೆ ಎಲ್ಲಾ ನುಚ್ಚು ನೂರ್ ಮಾಡಾಕತ್ತಿಯಲ್ ನೀ ಹೇಳಿ. ಹುಡುಗಿ ಹುಚ್ಚ ಹುಡುಗಿ, ನನ್ನ ಮಾತ್ ಕೇಳಿ ನೀನ. ಪ್ರೀತಿ ಪ್ರೇಮ ಅಂತ ಹೇಳಿ ಅದ್ರಿಂದ ಬೀಳಕ್ ಹೋಗ್ಬೇಡ ನೀನ. ಆ ಹುಡುಗ ಎಂತವನೋ, ಏನ್ ಕೆಲ್ಸ ಮಾಡ್ತಾನೋ ಇಲ್ಲ ಅಂತ ಹೇಳಿ ನನಗಂತೂ ಒಂದು ಗೊತ್ತಾಗ್ವಲ್ತ್ವಾ. ಸುಮ್ನ ನೋಡಿಲ್ಲಿ, ನಾನ್ ನೋಡಿದ್ದ ಹುಡುಗನ ಮದಿವಾಗ ನಿನ್ನ ಜೀವನ ಹಾಲು ಸಕ್ಕರೆ ಹಂಗ ಇರ್ತೈತಿ. ಸುಮ್ನ ನಾ ಹೇಳ್ದಂಗ್ ಕೇಳ್ಬೇಕ್ ನೋಡ್ ನೀನ್ ಅಷ್ಟ. ಈಗ ನಿಮ್ಮ ಅಪ್ಪನ್ ಕನಸುನ ಅದಾಗಿತ್ತ, ನನ್ ಕನಸ ಅದಾಗೈತಿ. ನಿಮ್ಮ ಅಪ್ಪನ್ ಕನಸು ನೀನು ನಿಜ ಮಾಡಿ ನೀನು ಮದ್ವಿ ಮಾಡ್ಕ್ಯಂದ.
ಹೋಗ್ಬೇ ಹೋಗು, ಹಾಲು ಸಕ್ಕರೆ ಹಂಗಾರ ಇರ್ಲಿ, ಬೇವು ಬೆಲ್ಲದಂಗಾರ ಇರ್ಲಿ. ಅಲ್ವೇ ನೀ ಹೇಳ್ದಂಗ ನಾ ಯಾಕೆ ಕೇಳಕ್ ಹೋಗ್ಲಿ? ನಾನು ಈಗ ದೊಡ್ಡಕಾಗಿನಿ, ಕಾಲೇಜ್ ಕಲ್ತೀನಿ, ನನಗೂ ಒಳ್ಳೇದು ಕೆಟ್ಟದ್ದು ಎಲ್ಲಾ ಗೊತ್ತಾಕೈತಿ. ಈಗ ಹುಡುಗನ್ ಮದ್ವೆ ಆದ್ನಂದ್ರ ನಾನು ಸುಖವಾಗಿ ಸಂತೋಷವಾಗ ಇರ್ತೀನಿ ಅಲ್ವಾ? ನೀನು ಅಪ್ಪ ಕನಸ್ ಕಂಡ್ರಿ ಅಂತ ಹೇಳಿ ನೀವ್ ಹೇಳ್ದಂಗ ನಾ ಕೇಳ್ಬೇಕೇನ? ನೀ ಹೇಳ್ದಂಗ ನಾ ಯಾಕೆ ಕೇಳಕ್ ಹೋಗ್ಲಿ? ಯವ್ವ ನೋಡೋಣ, ಮತ್ ನಾನು ಆ ಹುಡುಗನ್ ಮದ್ವೆ ಆಕಿನಂದ್ರ ಅದ ಹುಡುಗನ ಮದ್ವೆ ಆಕಿ ನಾನು, ಇಲ್ಲಾಂದ್ರ ನನ್ನ ಮದ್ವೆ ಬೇಡ, ಏನು ಬೇಡ. ಯವ್ವ ಮಗಳ ಬಾರ್ ಬೇ, ಬಾ, ಎಲ್ಲಿ ಹೊಂಟಿ ಬಾ ಇಲ್ಲಿ, ನನ್ ಮಾತ್ ಕೇಳಿಲ್ಲ ಮಗಳ, ಬಾರ್ ಬಾ ಇಲ್ಲಿ. ಇವ ನನ್ ಮಗಳಿಗೆ ಏನ್ ಹೇಳ್ಬೇಕವ್ವ ಇವ, ನಾನು ನಂದ್ ಇದ್ದದ್ದು ಒಂದ್ ಮಗಳು ಚಂದಾಗ ಶಾಲಿ ಕಲೀಲ್ವಾ ಅಂತಂದ್ ಹೇಳಿ ಕಷ್ಟಪಟ್ಟು ಶಾಲಿ ಕಲ್ಸಿದೆ. ಈಗ ಪ್ರೀತಿ ಪ್ರೇಮ ಅಂತಂದೇಳಿ ಯಾರ ಮಾತ್ ಕೇಳಿ ಹೋದ್ಲ ನನ್ ಮಗಳು, ತನ್ ಜೀವನ ತಾನ ಹಾಳ್ ಮಾಡ್ಕೊಂತಲ್ವ ನನ್ ಮಗಳು. ನನ್ ಮಗಳ ಸಂಬಂಧ ಏನ್ ಮಾಡ್ಲವ ಇವ ದೇವ್ರೇ, ನಾ ಏನ್ ಮಾಡ್ಲಪ್ಪ? ನನ್ ಮಗಳು ಚಲೋ ಬುದ್ಧಿ ಹಾಕಪ್ಪ. ನಾ ಹೇಳಿದಂತ ಹುಡುಗನ ಮದ್ವೆ ಆಗಿ ಚಂದ ತನ್ ಜೀವನ ತಾನ್ ಮಾಡ್ಕೊಳ್ವ ಅಂತ ಹೇಳಿದ್ರ ಪ್ರೀತಿ ಪ್ರೇಮ ಅಂತೇಳಿ ತನ್ ಜೀವನ ತಾನ್ ಹಾಳ್ ಮಾಡ್ಕೊಳಕತ್ತಿದ್ಲು. ನನ್ ಗಂಡ ನೋಡಿದ್ರ ನನ್ ಮಗಳು ಚಂದ ಶಾಲಿ ಕಲೀಲಿ, ನೌಕರಿ ಹತ್ಲಿ ಅಂತೇಳಿ ನನ್ ಗಂಡ ಎಲ್ಲಾ ಕಷ್ಟಪಟ್ಟು ನಮ್ಮ ನಡ ನೀರ ಕೈ ಬಿಟ್ಟು ಹೋದ. ಈ ನನ್ ಮಗಳು ನೋಡಿದ್ರ ನನ್ ಮಗಳನ್ನ ಹಂಗ ಹೊಂಟಾಳ. ನಾ ಏನ್ ಮಾಡ್ಲಪ್ಪ ದೇವ್ರೆ, ನನ್ ಮಗಳು ಚಂದಾಗ ಬುದ್ಧಿ ಕೊಡಪ್ಪ ದೇವ್ರೆ ನನ್ ಮಗಳಿಗೆ. ನಾನು ನೋಡಿದಂತ ಹುಡುಗನ ನನ್ ಮಗಳು ಮದುವೆ ಆಗಿ ಆಕಿ ಜೀವನ ಆಕಿ ನೋಡ್ಕೊರ್ಲಪ್ಪ. ನನ್ಗ ಅದ ಒಂದ ದೇವ್ರೆ, ನನ್ಗ ಏನ್ ಮಾಡ್ಲಪ್ಪ, ನೀನ ಬುದ್ಧಿ ಹಾಕಪ್ಪ ಇನ್ ನನ್ ಮಗಳಿಗೆ. ಹಲೋ ಕವಿತಾ, ನಾನ್ಲೇ. ಹಾ ಆರಾಮದೀನ್ಲೆ, ನೀ ಆರಾಮದಿ? ಹಾ ಹೌದ್ಲೆ, ಹೌದ, ನಂದು 3 ವರ್ಷ ಆತ್ಲೆಪ್ಪ ನಾನು ಆ ಹುಡುಗನ್ ಪ್ರೀತಿ ಮಾಡಾಕತ್ತಿ. ಇನ್ನು 4 ವರ್ಷ ಆತ ನೀನ? ಅಲ್ಲಲ್ಲೇ 4 ವರ್ಷ ಆಗೈತಂತಿ, ಅಷ್ಟ್ ಸರ ಮೀಟ್ ಹಾಕಿ ನೀನು ಒಂದ್ ಸರನ ನಿಮ್ ಹುಡುಗನ್ ತೋರ್ಸಿಲ್ಲಲ್ಲೇ ನನಗ. ಎಲ್ಲದಿ ನೀನ? ಮನ್ಯಾಗ ಅದೇನ? ಬರ್ತೀನಿ ತಡ್ಲೆ ಹಂಗಂದ್ರ ನಿಮ್ ಮನಿ ಕಡೆನ ನಾನು. ಬರ್ತೀನಿ ತಡಿ. ಯಾರಿದ್ರೆ ಹೇಳ್ಕೋಬೇಕು ನನ್ ಸಂಕಟನ. ನನ್ ಮಗಳು ಹುಟ್ಟದ್ರಾಗಂದ್ರ ನಾನು ನನ್ ಗಂಡ ಬೆಟ್ಟದಷ್ಟ ಆಸೆ ಕಟ್ಕೊಂಡಿದ್ವಿ ಆಕಿ ಮ್ಯಾಲ. ಚಲೋ ತನ್ ಶಾಲಿ ಕಲಿಸ್ಬೇಕು ಆಕಿಗೆ, ಚಲೋ ಗಂಡನ್ ಹುಡುಕಿ ಮದ್ವಿ ಮಾಡ್ಬೇಕ್ ಆಕಿಗೆ ಅಂತಂದ್ ಹೇಳಿ. ಈಗ ಏನ್ ಮಾಡಾಕತ್ತಿದ್ಲು ನನ್ ಮಗಳು? ಈಗಿನ ಕಾಲ್ ನೋಡಿದ್ರ ಸೂಕ್ಷ್ಮ ಕಾಲ್ ಇದ. ಈ ಕಾಲ್ ನೋಡಿದ್ರ ಏನ್ ಹೇಳ್ಬೇಕವ ನಾನ? ಅಲ್ಲ, ನನ್ ಮಗಳಿಗೆ ಯಾರ್ ತುಂಬಿದ್ರ ತಲ್ಯಾಗ ಪ್ರೀತಿ ಪ್ರೇಮ ಅಂತೇಳಿ ನನ್ ಮಗಳು ನಾನು ಹೇಳ್ದಂಗ ಚಂದ ಶಾಲಿ ಕಲ್ಕೊಂಡ್ ಹೊಂಟಿತ್ತು. ಎಲ್ಲಾ ಪಾಸ್ ಆಗಿ ನನ್ ಮಗಳು ನೌಕರಿಗೆ ಹೊಕ್ಕಳವ ಅನ್ನೋದ್ರಾಗಂದ್ರ ನನ್ ಮಗಳ ತಲ್ಯಾಗ ಯಾರ್ ತುಂಬಿದ್ರ ಏನ? ನನ್ ಮಗಳ ನನ್ ಮಾತಾ ಕೇಳುವಲ್ಲ. ಯಪ್ಪ ದೇವ್ರೆ, ನಾ ಏನ್ ಮಾಡ್ಲಪ್ಪ ದೇವ್ರೆ, ನನ್ ಮಗಳ್ ನೀನ ಕಾಪಾಡಪ್ಪ ಯಪ್ಪ ದೇವ್ರೆ. ಕವಿ, ಕವಿ, ಏನ್ ಮಾಡಕತ್ತಿಲೆ? ಏ ಬಾರ್ಲೆ ಬಾ, ಬಾಳ್ ದಿನಕ್ ಬಂದ್ ನೋಡ್ಲೆ ನೀ ನಮ್ಮ ಮನಿಗೆ, ಬಾ ಕುಂದ್ರ ಬಾ. ಅಲ್ಲಲ್ಲೇ ಕವಿ, 3 ವರ್ಷ ಆತ್ಲೆ ಪ್ರೀತಿ ಮಾಡಕತ್ತ, ಮತ್ ನಾನು 3-4 ವರ್ಷ ಆತ್ ಬಿಡಿ ಪ್ರೀತಿ ಮಾಡಕತ್ತೆ. ಮತ್ ಒಂದ್ ಸರನು ನಿಮ್ ಹುಡ್ಗನ್ ತೋರ್ಸಿಲ್ಲಲ್ಲ ನೀನ, ಎಷ್ಟದಿಲ್ಲೇವ ನೀನ? ಮತ್ತೇನೋ ಒಮ್ಮಕ್ಲೆ ನಿಮ್ ಮದ್ವೆಯಾಗ ತೋರ್ಸ್ತೇನ ಕಲ್ಯಾಣ ಮಂಟಪದ ಒಳಗ ತೋರ್ಸ್ಲೆ, ಹಂಗ್ಯಾಕ್ ಮಾಡ್ತಿದಿ? ತಡಿಲೆ, ಅಷ್ಟ್ಯಾಕ್ ಅರ್ಜೆಂಟ್ ಮಾಡಕತ್ತಿ ನೀನ? ಈಗೇನ ನಮ್ ಹುಡ್ಗನ್ ನೋಡ್ಬೇಕೇನ್ ನೀನ? ತಡಿ, ನಮ್ ಹುಡ್ಗನ್ ಫೋಟೋ ಐತಿ, ತಗೊಂಬರ್ತೀನಿ ನಾನ್ ನಿನಗ್ ತೋರ್ಸಾಕ. ತಗರ್ಲೆ, ಇದ ನೋಡ್ ನಮ್ ಹುಡ್ಗನ್ ಫೋಟೋ.
ಏನ್ ಲೆಕ್ಕವಿ ನೀನ ನನಗ ಮಸ್ಕೇರಿ ಮಾಡಕತ್ತೇನ್ಲೆ? ನಮ್ ಹುಡುಗನ್ ಫೋಟೋನ ನನಗ್ ತೋರ್ಸಿ ನನಗ ಇದನ್ ಮಾಡ್ತೇನ್ ನೀನ? ನಿಮ್ ಹುಡುಗನ್ ಫೋಟೋ ತೋರ್ಸ್ಲೇ. ಏನ ಲೇ, ಕಣ್ ಬಿಟ್ಕೊಂಡ್ ನೋಡ್ಲಿ, ಅದ ನಮ್ ಹುಡುಗನ್ ಫೋಟೋ ಅದ, ನಿಮ್ ಹುಡುಗನ್ ಫೋಟೋ ಯಾಕ ಹಾಕತಿ? ನಾನು ಕಣ್ ಬಿಟ್ಕೊಂಡ ನೋಡಕತ್ತೀನ್ಲೆ ಫೋಟೋನ, ನನಗೇನು ಚಶ್ಮಾ ಗಿಶ್ಮಾ ಏನ್ ಬಂದಿಲ್ ತಗ. ನೀನ್ ನಮ್ ಹುಡುಗನ್ ಫೋಟೋ ತೋರ್ಸಿ ಬಾಳ್ ನಾಟಕ ಮಾಡ್ಬೇಡ ನೀನ, ಸುಮ್ನ ನಿನ್ ಹುಡುಗನ್ ಫೋಟೋ ತೋರ್ಸ್ ನೀನ. ಏನ ಲೇ, ಕಣ್ ಬಿಟ್ಕೊಂಡ್ ನೋಡ್ಲಿ, ಅದ ನಮ್ ಹುಡುಗನ್ ಫೋಟೋ ಅದ, ನಿಮ್ ಹುಡುಗನ್ ಫೋಟೋ ಯಾಕ ಹಾಕತಿ? ಲೇ ಮತ್ತ ಕರೆ ಹೇಳ ನೀನ, ಏ ನೀನು ಇದ ಹುಡುಗನ ಪ್ರೀತಿ ಮಾಡಕತ್ತೀಯ ಕವಿ? ಮತ್ ನಾನು ಇದ ಹುಡುಗನ ಲೇ ಪ್ರೀತಿ ಮಾಡಕತ್ತಿದ್ದ, ನಿಮ್ ಮಸ್ಕರಿ ಮಾಡ್ಬೇಡ್ಲೆ, ಕರೆನ ಹೇಳ. ಖರೇಲೇ, ಖರೇನ ಅದ ನಮ್ ಹುಡುಗನ್ ಫೋಟೋ ಅದ, ಖರೇನ? ಕವಿ ನೋಡ್ಲೆ ಇಲ್ಲಿ, ಈ ಹುಡುಗ ಮೋಸ ಮಾಡಕತ್ತೇನ್ಲೇ ನಮ್ ಇಬ್ರಿಗುನ. ನನಗೂ ಪ್ರೀತಿ ಮಾಡಕತ್ತೇನ, ನಿನಗೂ ಪ್ರೀತಿ ಮಾಡಕತ್ತೇನ. ಏನ್ ಲೇ ಇವನ ನಾ ಇಬ್ರಿಗೂ ಮೋಸ ಮಾಡಕತ್ತೇನೆ ಇವನ? ಏನ ನೀನು ಇದ ಹುಡುಗನ ಪ್ರೀತಿ ಮಾಡಕತ್ತಿ, ನಾನು ಅದ ಹುಡುಗನ ಪ್ರೀತಿ ಮಾಡಕತ್ತೀನಿ. ಅಲ್ಲಲೇ ಇವ ನಮ್ಮಿಬ್ರಿಗೇನು ಮೋಸ ಮಾಡಕತ್ತೇನೆ ನೀವ? ಲೇ ನೋಡಿಲಿ, ಇನ್ನು ಮುಂದ ನಾವು ಮೋಸ ಹೋಗ್ಬಾರ್ದು ನೋಡ್ಲೆ. ಕವಿತಾ ನೋಡಿಲಿ, ನಾನು ಇದ ಹುಡುಗನ್ ಜೋಡಿನ ಮದ್ವೆ ಆಗ್ಬೇಕಂತೇಳಿ ನಾನು 4 ತಿಂಗಳಾತ್ಲೆ ನಮ್ಮ ಅವ್ವನ್ ಜೋಡಿ ಜಗಳ ಮಾಡಕತ್ತ. ನಮ್ಮವ್ವ ಹೇಳಿದ್ಲ, ಈಗಿನ ಕಾಲ ಬಾಳ್ ಸೂಕ್ಷ್ಮ ಐತಿ, ನಾನು ತೋರ್ಸಿದ್ ಹುಡುಗನ್ ಜೋಡಿ ಮದ್ವೆಯಾಗಿ ಖುಷಿಯಾಗಿರನಿ ಅಂತ ಹೇಳಿ. ನಮ್ಮ ಅವ್ವನ್ ಮಾತು ಕೇಳಿಲ್ಲಲೇ ನಾವು. ನೋಡಿಲಿ, ಇನ್ನು ನನಗ ನಿನಗ ಮೋಸ ಮಾಡ್ಯಾನ ಈ ಹುಡುಗ, ಇನ್ನು ಎಷ್ಟ್ ಮಂದಿ ಹುಡುಗಿಯರಿಗೆ ಮೋಸ ಮಾಡ್ಯಾನೆ ನೀವ. ನಮಗ ಈಗ ಗೊತ್ತಾಗಿ ಬಾಳ್ ಚಲೋ ಆತ. ಇವ ನಾನ್ ಹೊಕ್ಕಿಲ್ಲೆ ನಮ್ಮ ಅವ್ವನ್ ಕಡೆಗ್ ಹೋಗಿ ನಮ್ಮ ಅವ್ವಗ ತಪ್ಪ ಅಥವಾ ನೀ ಹೇಳಿದ್ ಹುಡುಗನ್ ಜೋಡಿಗೆ ನಾ ಮದ್ವೆ ಆಕಿನ ಅಂತ ಹೇಳಿ ನಾ ಕೇಳ್ಕೊಂತೀನ್ವ, ನಮ್ಮ ಅವ್ವನ್ ಕಡೆ ಹೊಕ್ಕಿ ನಾನೀಗ. ಅವ್ವ ಅವ್ವ ಏನ್ ಮಾಡಾಕತ್ತೀವಿ? ಬಾರ್ವಾ ಮಗಳ ಬಾ. ಅಲ್ವಾ ಎಲ್ಲಿ ಹೋಗಿದ್ದಿ ಮಗಳ? ಏನ ನಾಷ್ಟಾನು ಮಾಡಿಲ್ಲ ಏನೆಲ್ಲ, ಬೆಳಗ್ಲಿಂತ್ರ ಹಂಗ ಹೋದಿವ ನೀನ್, ಎಲ್ಲಿ ಹೋಗಿದ್ದಿ? ಇವ ನಾ ಎಲ್ಲಿ ಹೋಗ್ಲಿ, ನಾನು ಗೆಳತಿ ಮನೆಗ್ ಹೋಗಿದ್ದೆ. ಗೆಳತಿ ಮನೆಗ್ ಹೋಗಿದ್ದೆ? ಏನ್ ಬುಕ್ ಇಸ್ಕೊಂಬರಕ್ ಹೋಗಿದ್ದೆನ್ವ? ಏನದ್ ನಿನ್ ಗೆಳತಿ ಕೊಟ್ಲನು ಬುಕ್? ಯವ್ವ ಇವತ್ತ ನಾನು ನಮ್ ಗೆಳತಿ ಮನೆಗ್ ಹೋಗಿದ್ದು ಬಾಳ್ ಚಲೋ ಆತ್ ಬೇವ್ವ. ನನ್ ತಲಿಗೆ ಮಂಕ್ ಬಡ್ದಂಗ ಆಗ್ಬಿಟ್ಟತವ. ನೀನ್ ಏನೋ ಬುದ್ಧಿ ಮಾತ್ ಹೇಳಿದ್ರ ನನ್ ತಲಿಗೆ ಹೋಗಾಕತ್ತಿದ್ದಿಲ್ಲ ಅದ. ಖರೇನ ನನ್ ತಲಿಗೆ ಬಾಳ ಅಂದ್ರ ಬಾಳ್ ಮಂಕ್ ಬಡ್ದಂಗ ಆಗಿತ್ತವ. ನಾನು ಪ್ರೀತಿ ಮಾಡಿದ್ನಲ್ಲವ, ಆ ತಪ್ಪಿನ ಅರಿವು ನನಗ ಇವತ್ತ ಆತೆವ. ಏನ ಯಾಕೆ ಯವ್ವ ಏನಾತ? ಯವ್ವ ದೇವ್ರು ನಮ್ಮನ್ನ ಕೈ ಬಿಡೋದಿಲ್ಲ ಅಲ್ವಾ? ನಾವು ಯಾರಿಗೂ ಕೆಟ್ಟದ್ ಮಾಡಾರಲ್ಲ, ಕೆಟ್ಟದ್ದು ಬಯಸಾರಲ್ಲ ಅವ. ದೇವ್ರು ನಮಗ ಹೆಂಗ್ ಕೆಟ್ಟ ಮಾಡ್ತಾನ? ದೇವ್ರು ನಮಗ ಒಳ್ಳೇದ ಮಾಡ್ತಾನ. ಅಲ್ಲ ಅಲ್ಲ ಹೋಗ್ಲಿ ಬಿಡು. ಮತ್ತ ಪ್ರೀತಿ ಪ್ರೇಮ ಅನ್ನಕತ್ತಿದ್ದಲ್ವಾ, ಯಾಕೆ ಏನಾತ? ಯವ್ವ ಪ್ರೀತಿ ಪ್ರೇಮ ಅಂತಂದ್ ಹೇಳಿ ನಾವು ಅಡ್ಡದಾರಿಗೆ ಹೋಗ್ತಿರ್ತೀವವ್ವ. ಅದ್ರ ಬಗ್ಗೆ ಮನ್ಯಾಗ ಒಳ್ಳೆಯವ್ರು ಒಳ್ಳೆ ಮಾತ್ ಹೇಳಿದ್ನಂದ್ರ ಅವು ನಮ್ ತಲಿ ಒಳಗ್ ಹೋಗಂಗ ಇಲ್ ಬೇವ. ಈ ಪ್ರೀತಿ ಅನ್ನೋದ ಹಂಗೇನ್ ಬೇವ, ಯಾರ್ ಒಳ್ಳೆ ಮಾತ್ ಹೇಳಿದ್ರ ತಲಿ ಒಳಗ್ ಹೋಗ್ಲಿಲ್ಲ ಅಂತದ್. ಯಾಕೆ ಹೇಳವ, ನಾನ್ ಈಗ ಕವಿತಾಗ ಫೋನ್ ಮಾಡಿದ್ದೇವ. ಮತ್ತ ಕವಿತಾನೇವ 3 ವರ್ಷ ಆಗಿತ್ತೇವ ಪ್ರೀತಿ ಮಾಡಕತ್ತೆ, ನಾನು 3 ವರ್ಷ ಆಗಿತ್ತು ಪ್ರೀತಿ ಮಾಡಕತ್ತೆ. ನಾನು ಕವಿತಾ ಹೇಳ್ದೆ, ಕವಿತಾ ಏನ್ಲೆ ನೀನು ಇಷ್ಟ ಸರ ನನಗ ಬೆಟ್ಟ ಹಾಕಿದಿ, ನಿಮ್ ಹುಡುಗನ್ ಒಂದ್ ಸರನು ತೋರ್ಸಿಲ್ಲಲ್ಲ ನನಗ ಅಂತಂದ್ ಹೇಳಿ. ಅವ ಕವಿತಾರ್ ಮನಿಗ್ ಹೋಗೋದ್ರಾಗ ಅಂದ್ರ ಕವಿತಾ ಅವ್ರ ಹುಡುಗನ ಫೋಟೋ ತೋರ್ಸಿದ್ಲು ಬೇವ. ಆ ಫೋಟೋ ನೋಡೋದ್ರೊಳಗಂದ್ರ ನನ್ ಎದೆಗ ತಣ್ಣೀರ್ ಎರ್ಸ್ದಂಗ ಆತೇವ. ಯಾಕ್ ಹೇಳೇವ, ನಾನು ಅದ ಹುಡುಗನ ಪ್ರೀತಿ ಮಾಡಾಕತ್ತೀನಿ ಬೇವ, ಮತ್ತ ಕವಿತಾನ ಅದ ಹುಡುಗನ ಪ್ರೀತಿ ಮಾಡಾಕತ್ತಾಳೆವ. ಮತ್ತ ಇವ ಎಲ್ಲಾ ಹುಡುಗರ್ನ ಒಬ್ರು ಕೆಟ್ಟರ್ ಇರ್ತಾರವ, ಒಬ್ರು ಒಳ್ಳೆಯವ್ರು ಇರ್ತಾರ. ಆದ್ರ ನಾವ್ ಪ್ರೀತಿ ಮಾಡುವಂತ ಹುಡುಗ ಹೆಂಗಿದ್ನೇಳವ, ಬಾಳ ಅಂದ್ರ ಬಾಳ ಕೆಟ್ಟವನದನ್ ಬೇವ. ನಮ್ಮಿಬ್ಬರಿಗುನು ಮೋಸ ಮಾಡಾಕತ್ತೇನವ. ಇವ ನಾವು ತಪ್ಪಾತವ, ನಾವ್ ಮಾಡಿದ್ದೇವ. ಯಾಕಂದ್ರ ದೊಡ್ಡೋರು ಅಲ್ವಾ ನೀವು, ತಂದೆ ತಾಯಿ ಆದವ್ರು 9 ತಿಂಗಳು ಹೆತ್ತು ಹೊತ್ತು ನಮ್ ಕಷ್ಟ ಸುಖ ಒಳ್ಳೇದು ಕೆಟ್ಟದ್ದು ಎಲ್ಲದನ್ನು ಯೋಚನೆ ಮಾಡ್ತೀರವ. ನಾವು ಬದುಕಿ ಬಾಳುವಂತದ್ದು ವಿಷಯ ಬೇವ, ಮದ್ವಿ ವಿಷಯ. ಅದ್ರೊಳಗ ನೀವು ನಾವು ಒಳ್ಳೇದ್ ಯೋಚನೆ ಮಾಡಂಗಿಲ್ಲ ಏನೇವ? ಮಾಡೇ ಮಾಡಿರ್ತೀರಿ ನೀವು. ನಾವು ನಿಮ್ ಮಾತು ಕೇಳ್ದ ಬರೇ ನಮ್ಮ ಗುಂಗೊಳಗ ನಾವ್ ಹೋಗ್ತೀವವ, ನಾವು ಅಡ್ಡದಾರಿ ತುಳಿತೀವಿ. ನಾನು ಮಾಡಿದ್ದು ತಪ್ಪಾತ್ ಬೇವ. ಇನ್ ಮುಂದ ನೀನು ಯಾವ ಹುಡುಗನ್ ತೋರ್ಸಿ ಮದಿವಾಗ ಅಂತೀಯಲ್ಲ, ಅದ ಹುಡುಗನ್ ಜೋಡಿನ ನಾನು ಮದಿವಾಗಿ ಖುಷಿಲಿಂತ್ರ ಇರ್ತೀನಿ ಬೇವ. ನಾನು ಮಾಡಿದ್ದ ತಪ್ಪಾತ್ವಾ. ಅಯ್ಯೋ ದೇವ್ರೇ, ಹಂಗದನ ಹುಡುಗ? ಇವ ಹೋಗ್ಲಿ ಬಿಡ, ದೇವ್ರು ನಮ್ ಮೊರೆ ಕೇಳಿದ. ಕೆಟ್ಟ ಹೋಗಿನ ಮುಂಚಾಗ ನಿನಗದು ಒಳ್ಳೆ ಬುದ್ಧಿ ಕೊಟ್ನಲ್ಲ ದೇವ್ರ, ಅಷ್ಟ ಸಾಕ್ ಬಿಡ. ನಿನಗೆ ಗೊತ್ತಾತಿಲ್ಲ, ತಪ್ಪಿನರು ನಿನಗಾತಿಲ್ಲ, ಅಷ್ಟ ಸಾಕ್ ನೋಡ. ನನಗ ಖುಷಿ ಆತ್ ನೋಡು ಮಗಳ, ನನಗ ಈ ಮಾತ್ ಕೇಳಿ.